ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಒಂದು ಮಿಸ್ಕಮ್ಯುನಿಕೇಶನ್ ಎಷ್ಟೆಲ್ಲ ಪ್ರಾಬ್ಲಮ್ಗಳಿಗೆ ಈಡ್ ಮಾಡಿಬಿಡುತ್ತೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಕರ್ನಾಟಕದ ರಾಯಚೂರು ಭಾಗದಲ್ಲಿ ನಡೆದಿದೆ. ಇಲ್ಲೇನಾಗುತ್ತೆ, ಒಂದು ಹೆರಿಗೆ ಆಸ್ಪತ್ರೆ, ಆ ಆಸ್ಪತ್ರೆಯಲ್ಲಿ ಇಬ್ಬರು ಒಂದೇ ದಿನ ಒಂದೇ ಟೈಮಲ್ಲಿ ಒಂದು ಆಸ್ಪಾಸು ಒಂದೆರಡು ಅವರ್ ಹೆಚ್ಚು ಕಡಿಮೆ ಟೈಮಲ್ಲಿ ಎರಡು ಹೆರಿಗೆ ಆಗುತ್ತೆ, ರೇವತಿ ಮತ್ತೆ ಮಮತಾ ಅನ್ನುವಂತಹ ಇಬ್ಬರಿಗೆ. ಆ ಹೆರಿಗೆ ಮಾಡಿಸಿದಂತಹ ಡಾಕ್ಟರ್ ಕೂಡ ಒಬ್ಬರೇನೆ, ಅಲ್ಲಿ ಆ ಒಂದು ಡಾಕ್ಟರ್ ಸರೌಂಡಿಂಗ್ ಅಲ್ಲಿ ಇದ್ದಂತಹ ನರ್ಸ್ಗಳ ಟೀಮ್ ಕೂಡ ಒಂದೇನೆ. ಸೊ ಹೀಗೆ ರೇವತಿ ಅನ್ನುವಂತಹ ಒಬ್ಬ ಮಹಿಳೆಗೆ ಹೆರಿಗೆ ಮಾಡಿಸಿ, ಅದಾದ್ಮೇಲೆ ಮಮತಾ ಅನ್ನುವಂತಹ ಇನ್ನೊಂದು ಹೆಣ್ಣಿಗೆ ಹೆರಿಗೆ ಮಾಡಿಸಿ ಡಾಕ್ಟರ್ ಅವ್ರವ್ರ ಮಕ್ಕಳನ್ನ ಅವ್ರವ್ರಿಗೆ ಒಪ್ಪಿಸಿ ಹೋಗ್ಬಿಡ್ತಾರೆ. ಅದಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಬಂದಂತಹ Nurse ಹೇಳ್ತಾರೆ, ರೇವತಿಗೆ ಗಂಡು ಮಗು ಆಗಿತ್ತಂತೆ, ಮಮತಾ ಅನ್ನೋರ್ಗೆ ಹೆಣ್ಣು ಮಗು ಆಗಿತ್ತಂತೆ. ಸೊ Nurse ಬಂದು ಏನು ಹೇಳ್ತಾರೆ, ಈ ಮಗು ನಿಮ್ದಲ್ವಲ್ಲ, ನಿಮಗೆ ಹೆಣ್ಮಗು ಆಗಿರೋದು, ಗಂಡು ಮಗು ನಿಮ್ದಲ್ಲ, ಅದು ಮಮತಾ ಅವ್ರದ್ದು, ಮಮತಾ ಅವ್ರಿಗೆ ಹೆಣ್ಮಗು ಅಲ್ಲ ಗಂಡು ಮಗು ಆಗಿದೆ ಅವ್ರಿಗೆ, ಆ ಮಗು ನಿಮ್ದು ಈ ಮಗು ಅವ್ರದ್ದು ಅನ್ನೋ ಥರದಲ್ಲಿ ಒಂದು ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ಬಿಡ್ತಾರೆ. ಆ ಕ್ಷಣದಿಂದ ಎರಡೂ ಮನೆಯ ಪೇರೆಂಟ್ಸ್ಗಳಿಗೂ ಕೂಡ, ರೇವತಿಯವರ ಮನೆಯವರು ಮತ್ತೆ ಮಮತಾ ಅವರ ಮನೆಯವರು ಇಬ್ಬರು ಕೂಡ ಹೊಡೆದಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಗಂಡು ಮಗು ನಂದು, ಗಂಡು ಮಗು ನಂದು, ಈ ಮಗು ನಿಮ್ದು, ಈ ಮಗು ನಿಮ್ದು ಅಂತ. ಅಂದ್ರೆ ಒಂದು ಮಿಸ್ಕಮ್ಯುನಿಕೇಶನ್ ಇಲ್ಲಿ ಆಬ್ವಿಯಸ್ಲಿ ಆಗಿದೆ. Because ಯಾವುದೇ ಮಗು ಈಗ ನಮ್ಮ ಮಗು ಅಂತ ಅಂದಾಗ ಪ್ರತಿಯೊಬ್ಬರಿಗೂ ಅದ್ರ ಮೇಲೆ ಒಂದು ಫೀಲ್ ಇರುತ್ತೆ. ಇಲ್ಲಿ ಬಂದು ಯಾರ್ದೋ ಮಗು ನಿಮ್ಮ ಹತ್ರ ಬಂದ್ಬಿಟ್ಟಿದೆ, ನಿಮ್ಮ ಮಗು ಇದಲ್ಲ ಅಂತ ಹೇಳಿದಾಗ ಆ ಫೀಲಿಂಗ್ ಅನ್ನೋದು ಲ್ಯಾಪ್ಸ್ ಆಗ್ಬಿಡುತ್ತೆ. ಸೊ ಈಗ ಮನೆಯವರ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಡಾಕ್ಟರ್ಗಳ ವಿರುದ್ಧ, ಆಸ್ಪತ್ರೆ ವಿರುದ್ಧ, ಅಲ್ಲಿನ ಸ್ಟಾಫ್ ವಿರುದ್ಧ ಸಿಕ್ಕಾಪಟ್ಟೆ ಧಿಕ್ಕಾರಗಳನ್ನ ಅವ್ರು ಕೂಗ್ತಾ ಇದ್ದಾರೆ. ಆಬ್ವಿಯಸ್ಲಿ ಅವ್ರಿಗೂ ಕೂಡ ಮನಸ್ಸಿಗೊಂದು ಆಘಾತ ಆಗಿರ್ಬೋದು. ಸೊ ಈ ಥರದೊಂದು ಇನ್ಸಿಡೆಂಟ್ ಸಿಂಧನೂರಲ್ಲಿ ನಡೆದಿದೆ. ಈಗ ಅದಕ್ಕೆ ಏನಪ್ಪ ಪರಿಹಾರ ಅಂತ ನೋಡಿದ್ರೆ ಒಂದು ಕೇಸ್ ಆಗಿದೆ. ಈಗ ಅದಕ್ಕೆ DNA ಪರೀಕ್ಷೆ ಮಾಡೋದ್ರ ಮುಖಾಂತರ ಒಂದು ಜಡ್ಜ್ಮೆಂಟ್ ಮಾಡೋಣ ಅಂತ ಆಸ್ಪತ್ರೆಯ ಸಿಬ್ಬಂದಿ ಮತ್ತೆ ಪೊಲೀಸ್ ಇಲಾಖೆ ಮುಂದಿನ ಕ್ರಮವನ್ನ ಈ ರೀತಿಯಲ್ಲಿ ತಗೊಂಡಿದೆ. ಸೊ ಅದಕ್ಕೆ ಪೇರೆಂಟ್ಸ್ಗಳು ಕೂಡ ಒಪ್ಪಿದಾರಂತೆ. ನೋಡ್ಬೇಕು ಮುಂದಿನ ದಿನದಲ್ಲಿ ಇದು ಹೇಳಿದ್ದು ಸತ್ಯನಾ ಸುಳ್ಳ. ಡಾಕ್ಟರ್ ಹೇಳ್ತಾ ಇರೋದು, ಹೆರಿಗೆ ಮಾಡಿಸಿರುವಂತಹ ಡಾಕ್ಟರ್ ಹೇಳ್ತಾ ಇರೋದು ಕರೆಕ್ಟ್ ಆಗಿ ರೇವತಿ ಅವ್ರಿಗೆ ಗಂಡು ಮಗು, ಮಮತಾ ಅವ್ರಿಗೆ ಹೆಣ್ಮಗು ಅಂತ ಡಾಕ್ಟ್ರೇ ಹೇಳ್ತಾ ಇದ್ದಾರಂತೆ. ಆದ್ರೆ ಪೇರೆಂಟ್ಸ್ಗಳು ಕೇಳೋದಿಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಇಲ್ಲೊಬ್ಬ Nurse ಬಂದು ಮಧ್ಯದಲ್ಲಿ ಈ ಥರದೊಂದು ಮಾತು ಹೇಳಿ ಹೋದ್ಮೇಲೆ ಅವರಿಗೆ ಸಮಾಧಾನ ಇಲ್ಲ. ಸೊ ಹಾಗಾಗಿ ಫೈನಲಿ ಒಂದು DNA ಪರೀಕ್ಷೆ ಅಂತ ಆಗಿ ಯಾರ ಮಗು ಯಾರ್ದು ಅನ್ನೋದನ್ನ ಕಂಡು ಹಿಡಿದು ಅವ್ರಿಗೆ ಒಪ್ಪಿಸುವಂಥ ಕೆಲಸವನ್ನ ಮಾಡೋದಿಕ್ಕೆ ಆ ಒಂದು ಆಸ್ಪತ್ರೆಯ ಸಿಬ್ಬಂದಿಗಳು ಮುಂದಾಗ್ತಾ ಇದ್ದಾರೆ. ಸೊ ಈ ಥರದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಈ ಥರದ ಒಂದು ಸಂದರ್ಭಗಳಲ್ಲಿ ಬಂದಾಗ ಆಬ್ವಿಯಸ್ಲಿ ಎಲ್ಲರ ಒಂದು ಮೈಂಡ್ಸೆಟ್ ಕೂಡ ಬದಲಾಗುತ್ತೆ. ಎಲ್ಲರಿಗೂ ಒಂಥರ ಒಂದು ಕನ್ಫ್ಯೂಷನ್ ಸ್ಟೇಟಸ್ಗೆ ಎಲ್ಲರೂ ಬೀಳ್ತಾರೆ. ಸೊ ಆ ಥರದ್ದು ಆಗದೇ ಇರಲಿ. ನಮ್ಮ ನಿಮ್ಮ ಸುತ್ತಮುತ್ತ ಏನೇನೆಲ್ಲ ನಡೀತಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದಾಗಿತ್ತು. Thank you.